ಕೇಳ್ತಾರ. ಕೇಳ್ತಿರ್ಬೇಕಾದ್ರೆ ಎಂಥ ದೇಶಭಕ್ತಿ ಅವರಲ್ಲಿ ಇತ್ತು, ಎಂಥ ರಾಷ್ಟ್ರ ಪ್ರೇಮ ಇತ್ತು, ಎಂಥ ಈ ರಾಷ್ಟ್ರದ ಕುರಿತು ಅವ್ರ ನಾಡಿ ಮಿಡಿತ ಹೆಂಗಿತ್ತು ಅಂತಂದ್ರ, ನನ್ನನ್ನು ಮೊದಲು ಗಲ್ಲಿಗೇರಿಸಬೇಕು, ನನ್ನನ್ನು ಮೊದಲು ಗಲ್ಲಿಗೇರಿಸಬೇಕು ಅಂತೇಳಿ ಮೂರು ಜನ ಜಗಳಾಡಕತ್ತಾರ. ಮೂರು ಜನ ಜಗಳಾಡೋದ್ ನೋಡಿ ಮೂರು ಜನರನ್ನ ಏಕಕಾಲಕ್ಕೆ ಗಲ್ಲಿಗೇರಿಸಬೇಕು ಅಂತೇಳಿ ಬ್ರಿಟಿಷ್ ನಿಶ್ಚಯ ಮಾಡ್ತಾರೆ. ಮೂರು ಜನರನ್ನ ಏಕಕಾಲಕ್ಕೆ ಗಲ್ಲಿಗೇರಿಸ್ತಿರ್ಬೇಕಾದ್ರೆ ನಿಮ್ಮ ಕೊನೆ ಆಸೆ ಏನಾದ್ರೂ ಐತೆ ಅಂತ ಕೇಳ್ತಾರೆ ಬ್ರಿಟಿಷರು. ಕೊನೆ ಆಸೆ ಏನಾದ್ರು ಐತೆ ಅಂತ ಕೇಳಿದಾಗ ಅವ್ರು ನಮಗ ಬದುಕು ಕೊಡ್ರಿ ಅಂತೇಳಿ ಕೇಳಲಿಲ್ಲ. ಎಂತ ಮಾತು ಭಗತ್ ಸಿಂಗ್, ರಾಜಗುರು, ಸುಖದೇವ್ ಮೂರು ಜನ ಸೇರಿ ಅವತ್ತು ಹೇಳ್ತಾರಪ್ಪ ಅಂತಂದ್ರ, ನಿಮ್ಮಂತ ಅಯೋಗ್ಯ ಬ್ರಿಟಿಷರು ನಮ್ಮಂತ ಅಪ್ಪಟ ಭಾರತೀಯರನ್ನ, ರಾಷ್ಟ್ರಭಕ್ತರನ್ನ ಗಲ್ಲಿಗೇರಿಸೋದು ನೋಡಾಕತ್ತಿಲ್ಲ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ನಮಗೆ ಮತ್ತೇನ್ ಬೇಕಾಗಿಲ್ಲ ಅಂತ ಹೇಳ್ತಾರೆ. ತಾಯಿ ವಿದ್ಯಾವತಿ ಭಗತ್ ಸಿಂಗರ ಕಡೆಯಿಂದ ಒಂದು ಮಾತು ತೆಗೆದುಕೊಂಡಿರ್ತಾರೆ. ಯಾವಾಗ ನಿಮಗೆ ಬ್ರಿಟಿಷರು ಗಲ್ಲಿಗೇರಿಸ್ತಿರ್ತಾರ ಅವಾಗ ಮೂರು ಸಾರಿ ಇನ್ಕ್ಲಾಬ್ ಜಿಂದಾಬಾದ್ ಘೋಷಣೆ ಆಗ್ಬೇಕು, ಹೊರಗಡೆ ನಿಂತುಕೊಂಡು ನಾ ಜೈಕಾರ ಆಗ್ತೀವಿ ಅಂತೇಳಿ ಭಗತ್ ಸಿಂಗನ ತಾಯಿ ವಿದ್ಯಾವತಿ ಹೇಳಿದ್ರು. ಮೂರು ಜನರನ್ನ ಏಕಕಾಲಕ್ಕೆ ಗಲ್ಲಿಗೇರಿಸ್ತಿರ್ಬೇಕಾದ್ರೆ ಹೊರಗಡೆ ತಾಯಿ ವಿದ್ಯಾವತಿ ಭಗತ್ ಸಿಂಗ್ ಮೂರು ಸಾರಿ ಇನ್ಕ್ಲಾಬ್ ಜಿಂದಾಬಾದ್ ಘೋಷಣೆ ಆಗ್ತಾನ, ಹೊರಗಡೆ ತಾಯಿ ವಿದ್ಯಾವತಿ ನನ್ನ ಮಗನನ್ನ ದೇಶಕ್ಕಾಗಿ ಅರ್ಪಣೆ ಮಾಡಾಕತ್ತೀನಿ, ನನ್ನ ಮಗನನ್ನ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡೀನಿ ಅಂತ ಅಪರೂಪದ ಪುತ್ರನನ್ನ ಜನ್ಮ ಕೊಟ್ಟ ನಾ ಸೌಭಾಗ್ಯ ಅಂತೇಳಿ ಹೊರಗಡೆ ತಾಯಿ ನಿಂತ್ಕೊಂಡು ಜೈಕಾರ ಆಗ್ತದೆ. ತನ್ನ ಇಡೀ ಜೀವನವನ್ನ ರಾಷ್ಟ್ರಕ್ಕಾಗಿ ಅರ್ಪಣೆ ಮಾಡಿದಂತ ವ್ಯಕ್ತಿತ್ವ ಭಗತ್ ಸಿಂಗ್ ಅವರು. ಅವ್ರಲ್ಲಿ ಎಂತಹ ತಾಕತ್ತಿತ್ತು ಅಂತಂದ್ರೆ, ಅವ್ರ ಅಪ್ಪ ಅವ್ರು ಹಿಡ್ಕೊಂಡು ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಎಲ್ಲರೂ ಕೂಡ ರಾಷ್ಟ್ರಕ್ಕಾಗಿ ಕೆಲಸ ಮಾಡಿದಂತ ಅಪರೂಪದ ಜೀವಗಳು. ತಮ್ಮ ಇಡೀ ಜೀವನವನ್ನು ಅವರು ಕೂಡ ಜೈಲಿನಲ್ಲಿ ಅನುಭವಿಸಿದ್ರು. ಅದೇ ಮನೆಯಲ್ಲಿ ಹುಟ್ಟಿದಂತ ಒಬ್ಬ ಭಗತ್ ಭಾಗ್ಯವಂತ ಅಂತೇಳಿ ಹೆಸರಿಟ್ಟಿದ್ರು. ಭಾಗ್ಯವಂತ ಅಂದ್ರೆ ಕೇವಲ ಮನೆಗೆ ಮಾತ್ರ ಭಾಗ್ಯವಂತ ಆಗ್ಲಿಲ್ಲ, ಇಡೀ ದೇಶಕ್ಕನ ಭಾಗ್ಯವಂತನಾಗಿ ಭಗತ್ತಾಗಿ ಪರಿವರ್ತನೆ ಹೊಂದಿದ್ದು ನಾವೆಲ್ಲರಿಗೂ ಇತಿಹಾಸದ ಪುಟಗಳನ್ನು ನೋಡ್ತೀವಿ. ಭಗತ್ ಸಿಂಗರ ಹನ್ನೆರಡನೇ ವರ್ಷದಲ್ಲಿ ನಡೆದಂತ ಆ ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಬಹಳ ಕಣ್ಣು ಮುಂದೆ ನೋಡಿದಂತ ಹುಡುಗ ಅಲ್ಲಿದ್ದಂತ ರಕ್ತದ ಜೊತೆಗೆ ಮಿಂದಂತ ಆ ಮಣ್ಣನ್ನು ಮನೆಗೆ ತಂದು ಪೂಜೆ ಮಾಡ್ತಾನೆ, ಈ ಮಣ್ಣಿಗೆ ಶಕ್ತಿ ಬರಬೇಕು ಅಂತೇಳಿ. ಆ ರೀತಿ ತನ್ನ ಇಡೀ ಜೀವನವನ್ನ ಭಗತ್ ಸಿಂಗ್ ಅರ್ಪಣೆ ಮಾಡ್ತಾರ. ಇವತ್ತು ನಾವು ಭಗತ್ ಸಿಂಗರ ಜಯಂತಿ ಮಾಡ್ತೀವಿ, ಜೈಕಾರಗಳನ್ನ ಹಾಕ್ತೀವಿ, ಮನೆಗೆ ಹೋಗ್ತೀವಿ. ಇದರ ಜೊತೆ ಜೊತೆಗೇನೆ ದೇಶದ ಪ್ರಧಾನಮಂತ್ರಿಗಳು ಇವತ್ತು ಒಂದು ಸಂಕಲ್ಪ ಮಾಡ್ಯಾರ. ಇವತ್ತಿನಿಂದ ಭಗತ್ ಸಿಂಗ್ರ ಜಯಂತಿ ಇಟ್ಕೊಂಡು ಸಂಕಲ್ಪ ಮಾಡ್ಯಾರ. ಪ್ರತಿ ಮನೆಯ ಒಳಗಿರ್ತಕ್ಕಂಥ ಸಣ್ಣ ವಸ್ತು ಇರಲಿ, ದೊಡ್ಡ ವಸ್ತು ಇರಲಿ, ಆ ಎಲ್ಲ ವಸ್ತುನು ಸ್ವದೇಶಿ ವಸ್ತುಗಳಾಗಿರ್ಬೇಕು ಅಂತೇಳಿ. ನಾ ಬಳಸುವಂತ ಪೇಸ್ಟ್ ಇರ್ಬೋದು, ನಾ ಬಳಸುವಂತ ಗುಡ್ ನೈಟ್ ವರೆಗೂ ಏನು ಮಧ್ಯದೊಳಗೆ ಎಷ್ಟು ವಸ್ತುಗಳನ್ನ ಬಳಸ್ತೀವಿ, ಆ ವಸ್ತುಗಳೆಲ್ಲವೂ ಸ್ವದೇಶಿ ವಸ್ತುಗಳಿರಬೇಕು. ಆ ಮೂಲಕ ರಾಷ್ಟ್ರಪುರುಷರಿಗೆ, ಆ ರಾಷ್ಟ್ರದ ಪುಣ್ಯಾತ್ಮನಿಗೆ ಅಭಿನಂದನೆ ಮತ್ತು ಧನ್ಯವಾದ ಸಲ್ಲಿಸಬೇಕು. ಭಾರತವನ್ನು ಆತ್ಮನಿರ್ಭರ ಭಾರತವನ್ನಾಗಿ ಮಾಡಬೇಕು ಅಂತೇಳಿ ದೇಶದ ಪ್ರಧಾನಮಂತ್ರಿಗಳು ಇವತ್ತು ನಿನ್ನೆ ಅದೊಂದು ಕರೆ ಕೊಟ್ಟಾರ. ಆ ನಿಟ್ಟಿನೊಳಗ ನಾವೆಲ್ಲರೂ ಸೇರಿ ಇವತ್ತೊಂದು ಸಂಕಲ್ಪ ಮಾಡೋಣ. ನನ್ನ ಮನೆಯೊಳಗ ಬೆಳಿಗ್ಗೆ ಎದ್ದು ಬಳಸುವಂತ ಕೋಲ್ಗೇಟ್ ಹಿಡ್ಕೊಂಡು ರಾತ್ರಿ ಉಪಯೋಗ ಮಾಡುವಂತ ರಾತ್ರಿಗೆ ಉಪಯೋಗ ಮಾಡ್ತಾ ಗುಡ್ ನೈಟ್ ವರೆಗೂ ಎಷ್ಟು ವಸ್ತುಗಳು ಬರ್ತಾವೋ ಆ ಎಲ್ಲ ವಸ್ತುಗಳು ನನ್ನ ದೇಶದ ವಸ್ತುಗಳಾಗಿರ್ಬೇಕು, ಅದ್ರ ಮೇಲೆ ಮೇಡ್ ಇನ್ ಭಾರತ ಇರಬೇಕು, ಮೇಡ್ ಇನ್ ಇಂಡಿಯಾ ಇರಬೇಕು. ಅಂತ ವಸ್ತುಗಳನ್ನ ಉಪಯೋಗ ಮಾಡೋದ್ರ ಮೂಲಕ ನಾವು ನಿಜವಾಗ್ಲೂ ಇವತ್ತು ಏನಾದರೂ ಭಗತ್ ಸಿಂಗ್ ಏನಾದರೂ ಕೃತಜ್ಞತೆಯನ್ನ, ಅಭಿನಂದನೆಗಳನ್ನ, ಧನ್ಯವಾದ ಸಲ್ಲಿಸೋದಿದ್ರೆ ನನ್ನ ಮನೆಯಲ್ಲಿ ಸ್ವದೇಶಿ ವಸ್ತುಗಳನ್ನ ಉಪಯೋಗ ಮಾಡೋದ್ರ ಮೂಲಕ ಒಂದು ಆತ್ಮನಿರ್ಭರ ಭಾರತಕ್ಕೆ ನಾವೆಲ್ಲರೂ ಶಕ್ತಿ ಕೊಡೋಣ. ಆ ಮೂಲಕ ಭಗತ್ ಸಿಂಗ್ರನ್ನ ಸ್ಮರಣೆ ಮಾಡ್ಕೊಳ್ಳೋಣ. ಭಗತ್ ಸಿಂಗ್ ನಮಗೆ ಹಾಕಿಕೊಟ್ಟಂತ ಆ ಮಾರ್ಗದಲ್ಲಿ ನಾವು ಕೂಡ ನಡೀಲಿಕ್ಕೆ ಪ್ರಯತ್ನ ಮಾಡೋಣ. ಯಾವ್ದಾವ್ದು ದೇಶಭಕ್ತಿಯ ಪಾಠವನ್ನು ನಮ್ಮ ಸಲುವಾಗಿ ಬಿಟ್ಟು ಹೋಗ್ಯಾರಲ್ಲ, ಆ ಪಾಠವನ್ನು ನಮ್ಮೊಳಗೆ ನಾವು ರೂಢಿಸಿಕೊಂಡು ನನ್ನ ಜೀವನದಲ್ಲಿ ಇವತ್ತಿನಿಂದ ಯಾವ್ದಾದ್ರು ತಿಳಿದೋ ತಿಳಿಲಾರ್ದ ಯಾವ್ದಾದ್ರು ಚಟಗಳನ್ನ ಮಾಡ್ತಿದ್ರೆ ದಯವಿಟ್ಟು ಆ ಎಲ್ಲ ದುಶ್ಚಟಗಳನ್ನ ಭಗತ್ ಸಿಂಗನ ಪಾದಕ್ಕೆ ಅರ್ಪಣೆ ಮಾಡಿ ನಾವು ಕೂಡ ದಿನಕ್ಕೆ ಒಂದು ಗಂಟೆ ದೇವ ದೇಶ ಧರ್ಮಕ್ಕಾಗಿ ಒಂದು ಗಂಟೆ ದಿನನಿತ್ಯ ಮೀಸಲಿಡ್ತೀವಿ ಅಂತಕ್ಕಂಥ ಸಂಕಲ್ಪವನ್ನ ಇವತ್ತು ಭಗತ್ ಭಗತ್ ಸಿಂಗನ ಕೇವಲ ಭಾವಚಿತ್ರ ಅಷ್ಟೇ ಅಲ್ಲ, ಸಾಕ್ಷಾತ್ ಭಗತ್ ಸಿಂಗನ ನಮ್ಮ ಮುಂದೆ ಅದಾರ ಇವತ್ತು ಸಂಕಲ್ಪ ಮಾಡಿ ನಾವು ಕೂಡ ದೇವ ದೇಶ ಧರ್ಮಕ್ಕಾಗಿ ನಮ್ಮ ಸಮಯವನ್ನು ದಿನಕ್ಕೆ ಒಂದು ಗಂಟೆ ಮೀಸಲಿಟ್ಟು ಭಗತ್ ಸಿಂಗನ ಏನು ಕ್ರಾಂತಿಕಾರಕದ ಮನೋಭಾವನೆ ಇತ್ತು, ಆ ಮನೋಭಾವನೆಯನ್ನು ನಮ್ಮೊಳಗೆ ನಾವು ಹಾಕೊಂಡು ಭಗತ್ ಸಿಂಗ್ಗ ನಾವೆಲ್ಲರೂ ಚಿರಋಣಿಯಾಗಿರೋಣ. ಭಗತ್ ಸಿಂಗನ ಆದರ್ಶವನ್ನ ನಮ್ಮ ಮನೆಯ ಇವತ್ತಿನ ಮಕ್ಕಳಿಗೂ, ನಮ್ಮ ಮನೆಯ ಮಗಳಿರಲಿ ಮಗ ಮಗ ಇರಲಿ, ಅವರಿಗೆ ಆದರ್ಶದ ಪಾಠವನ್ನು ಕಲಿಸೋದ್ರ ಮೂಲಕ ಪ್ರತಿ ಮನೆ ಮನೆಯಲ್ಲಿಯೂ ಅಂತ ವೀರ ಪುರುಷರು ಹುಟ್ಟಲಿ ಅಂತೇಳಿ ನಾವೆಲ್ಲರೂ ಕೇಳ್ಕೊಳ್ಳೋಣ. ಕಳೆದ ಸಾಕಷ್ಟು ವರ್ಷಗಳಿಂದ ನಾವು ನೋಡ್ತೀವಿ, ಒಂದು ಕಡೆ ಆನಂದನ ಇರ್ಬೋದು, ರಾಜವನ ಇರ್ಬೋದು, ತರುಣರಿಗೆ ಏನಾದರೂ ಒಂದು ಶಕ್ತಿ ಕೊಡಬೇಕು ಅಂತೇಳಿ ಭಗತ್ ಸಿಂಗ್ನ ಒಂದು ಹೆಸರಿಟ್ಕೊಂಡು ಭಗತ್ ಸಿಂಗ್ ಯುವಕ ಸಂಘ ಮಾಡಿಕೊಂಡು ಸಾಕಷ್ಟು ತರುಣರಿಗೆ ರಬಕವಿ ಬನಹಟ್ಟಿ ರಾಂಪುರದಲ್ಲಿ ನಿರಂತರವಾಗಿ ಮಾರ್ಗದರ್ಶನ ಕೊಡ್ಕೊಂಡು ಬಂದಾರ. ಈ ಶಕ್ತಿ ಇನ್ನಷ್ಟು ವರ್ಧಿಸಲಿ, ಸಮಾಜ ಗಟ್ಟಿಯಾಗ್ಲಿ, ದೇಶ ಗಟ್ಟಿಯಾಗ್ಲಿ, ಧರ್ಮ ಗಟ್ಟಿಯಾಗ್ಲಿ. ಆ ಮೂಲಕ ಭಗತ್ ಸಿಂಗರ ಏನು ಗುಣಗಾನ ಐತಿ ಪ್ರತಿ ಮನೆ ಮನೆಗೆ ಹೋಗ್ಲಿ ಅಂತೇಳಿ ಕೊಡ್ತಾ ಈ ಸಂದರ್ಭದಲ್ಲಿ ಭಗತ್ ಸಿಂಗ್ ಯುವಕ ಸಂಘದ ಎಲ್ಲ ತರುಣ ಬಳಗಕ್ಕೂ ಆ ಗುರುಗಳಿಗೂ ಅನಂತ ಅನಂತ ಧನ್ಯವಾದ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ.